ಅಯ್ಯೋ, ಈ ನನ್ನ ಮಕ್ಕಳು ಸೋರೆಕಾಯಿ ತಿನ್ವಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಸೊ ಮಕ್ಕಳಿಗೆ ಕೆಲವೊಂದು ತರಕಾರಿಗಳು ಇಷ್ಟ ಆಗುತ್ತೆ, ಕೆಲವೊಂದು ತರಕಾರಿ ಇಷ್ಟ ಆಗಲ್ಲ. ಆದರೂ ಕೂಡ ನಾವು ಆ ಥರ ತರಕಾರಿಗಳನ್ನ ತಿನ್ನಿಸ್ಬೇಕು, ವಿಟಮಿನ್ ಇರೋ ತರಕಾರಿನೇ ತಿನ್ನಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರ. ಸೊ ಹಾಗಿದ್ರೆ ಈ ಒಂದು ಟೆಕ್ನಿಕ್ನ ಯೂಸ್ ಮಾಡಿ ಈ ಥರ ದೋಸೆ, ರೊಟ್ಟಿ ಈ ಥರ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಇಷ್ಟಪಡ್ತಾರೆ ಮಕ್ಕಳಿಗೆ. ನಾವು ಸೋರೆಕಾಯಿ ತಿನ್ನಿಸ್ದಾಗೂ ಆಗುತ್ತೆ. ಹೇಗಂತೀರಾ? ಸೊ ಬನ್ನಿ, recipe ಯಾವ ರೀತಿ ಅನ್ನೋದನ್ನ ತೋರಿಸ್ಕೊಕೊಡ್ತೀನಿ. ಸೊ ಇದಂತೂ ಒಂದು ಒಳ್ಳೆ ಹೆಲ್ತಿ recipe ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡ್ದು ದೊಡ್ಡೋರ್ವರೆಗೂ ಕೂಡ ಆರಾಮಾಗಿ ತಿನ್ನುವಂಥ recipe ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವಾಗ ನಾನಿಲ್ಲಿ ಅರ್ಧ ಸೋರೆಕಾಯಿನ ತುರಿದು ಈ ಥರ ಇಟ್ಕೊಂಡಿದ್ದೀನಿ, ಮತ್ತು ಅರ್ಧ ಕ್ಯಾರೆಟ್ ತುರಿದಿಟ್ಟಿದ್ದೀನಿ, ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ, ಮತ್ತು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಕರಿಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಬೌಲಷ್ಟು ರವೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ರವೆಗೆ ನಾವು ತುರಿದಿಟ್ಟಿರೋ ಅಂಥ ಸೋರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಅದಕ್ಕೆ ಕ್ಯಾರೆಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ಮಕ್ಕಳು ಈರುಳ್ಳಿ ಹಾಕೋರೆ ತಿನ್ನಲ್ಲ, ಬಟ್ ಸಣ್ಣದಾಗಿ ಹಚ್ಚಿ ಹಾಕಿ ತಿಂತಾರೆ. ಇದಕ್ಕೆ ನಾವು ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ. ಸೊ ಮಕ್ಳುಗಳಿಗೆ ಏನಂದರೆ ಅವ್ರಿಗೆ ತೆಗ್ದು ತಿನ್ನೋಕ್ಕೆ ಬರಲ್ಲ, ಹಂಗೆ ಬಾಯಿಗೆ ಸಿಕ್ಕಿದ್ರೆ ಒಂದು ಸ್ವಲ್ಪ ಏನಾದರೂ ಖಾರ ಆದರೆ ನೆಕ್ಸ್ಟ್ ಡೇ ಅವರು ತಿನ್ನೋದನ್ನ ಬಿಟ್ಬಿಡ್ತಾರೆ. ಸೊ ಹಾಗಾಗಿ ಸ್ಕಿಪ್ ಮಾಡಿದ್ದೀನಿ ನಾನಿಲ್ಲಿ ಮೆಣಸಿನ್ಕಾಯಿನ. ಮತ್ತು 1-2 ಟೇಬಲ್ ಸ್ಪೂನ್ ಮೊಸರು ಹಾಕಿದ್ದೀನಿ, ಮತ್ತು ಜೀರ್ಣಶಕ್ತಿಗೆ ಜೀರಿಗೆ ಹಾಕಿದ್ದೀನಿ ಸ್ನೇಹಿತರೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೆನಪಿರಲಿ, ನಾನು ಬರೀ ಇಲ್ಲಿ ರವೆ ಮಾತ್ರ ತೊಗೊಂಡಿದ್ದೀನಿ, ಯಾವುದೇ ಥರದ ಗೋಧಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಏನೂ ಆ್ಯಡ್ ಮಾಡಿಲ್ಲ. ಸೊ ಇಷ್ಟಲ್ಲೇ ಮಾಡಿ ತುಂಬಾ ಚೆನ್ನಾಗಾಗುತ್ತೆ, ತುಂಬ ಸಾಫ್ಟಾಗಿ ಆಗುತ್ತೆ, ಈಸಿಯಾಗಿ ಮಕ್ಕಳು ತಿಂತಾರೆ. ಇವಾಗ ಹಂಚು ಕಾಯಿಲಿ ಇಟ್ಟಿದ್ದೀನಿ, ಒಂದು 10 ನಿಮಿಷ ನೆನೆಯೋದಕ್ಕೆ ಇಟ್ಬಿಡಿ, ರವೆ ಉನಿಬೇಕಲ್ವ ಹಾಗಾಗಿ. ಸೊ ಈಗ 10 ನಿಮಿಷ ಆಗಿದೆ, ನಾನು ತವದ ಮೇಲೆ ರೊಟ್ಟಿನ ಹಾಕ್ತಾಯಿದ್ದೀನಿ. ನಾನು ಸೋಟೆಲೆಲ್ಲ ಹಾಕಲ್ಲ, ಇದೇ ರೀತಿ ಕೈಯಲ್ಲೇ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಸಾಂಬಾರು ಜೊತೆಗೆ ಇಲ್ಲ ಕಡಲೆಬೀಜ ಚಟ್ನಿ, ಕಾಯಿ ಚಟ್ನಿ ಯಾವುದ್ರಲ್ಲಾದ್ರು ನೀವು ಮಕ್ಳಿಗೆ ಕೊಡಬಹುದು. ತುಂಬ ಹೊಸಬ್ರು ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಫುಲ್ ವಿಡಿಯೋ ನೋಡಿ ಕಮೆಂಟ್ನ ಮಾಡಿ ಸ್ನೇಹಿತರೆ. ಸೋರೆಕಾಯಿ ರೊಟ್ಟಿ ರೆಡಿ ಆಯಿತು. ಸೊ ನಾನು ಇದನ್ನು ಬೇಳೆ ಸಾಂಬಾರು ಜೊತೆ ಕೊಟ್ಟಿದ್ದೀನಿ ನನ್ನ ಮಗಳಿಗೆ, ಇಷ್ಟಪಟ್ಟು ತಿಂದಳು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.